ಯಾವ ಸಿಂಧೂರ ಯಾರು ಅಳಿಸಿದಾರೋ ಅವರು ಸರ್ವನಾಶ ಆಗಬೇಕು. ಇಲ್ಲಿ ಮುಸಲ್ಮಾನರು ಯಾರು ಇದು ಸಪೋರ್ಟ್ ಮಾಡ್ತಾ ಇದ್ದಾರೆ, ಅವರು ಅವ್ರ ಜೊತೆಯಲ್ಲಿ ಇದ್ದು ಕರ್ಕೊಬಂದು ಅವ್ರನ್ನೇ ಸಾಯಿಸ್ಬೇಕು.
ನಮ್ಮ ಕುರಾನಲ್ಲಿ ಬಂದ್ಬಿಟ್ಟು ಈ ಥರ ಮಾಡು ಅಂತ ನಾವು ಹೇಳಿಲ್ಲ. ಈಗ ಒಂದೇ ಒಂದು ನೀರನ್ನ ಸ್ಟಾಪ್ ಮಾಡಿದ್ದಕ್ಕೆ ಅವರು ರೊಚ್ಚಿಗಿದ್ದಿ ನಿಂತಿದ್ದಾರೆ. ಅವರಿಂದ ಏನು ಮಾಡೋಕ್ಕಾಗಲ್ಲ. ಬಾಯಿ ಇಲ್ದಿರಂಥ ಜೀವದ ನಾಯಿಗಳೇ ಇವತ್ತು ಪ್ರಾಣನ ಒತ್ತೆ ಇಡ್ತಾ ಇದೆ. Pakistan ಅಂತಾರಲ್ಲ, ಅದ್ರ ಹೆಸರೇ ಇರ್ಕೂಡ್ದು ಕರ್ನಾಟಕದ ಮುಸ್ಲಿಮ್ಸು. ಅವಾಗ ನಮ್ಮ ಹಿಂದೂಗಳು ಯಾಕೆ ಇಳಿಬಾರ್ದು, ಏನು ಭಯ ಪಡಬೇಕು ಅಂತ ಹೇಳಿ ಜೀವ ಯಾವತ್ತಾದ್ರೂ ಹೋಗುತ್ತೆ, ಅದು ನಮ್ಮ ದೇಶಕ್ಕಾಗಿ ಹೋಗ್ಬೇಕಂತ ಜನಗಳನ್ನು ನಾನು ತಿಳಿಸ್ತೀನಿ.
ಅದೊಂದು ಭಾಗ್ಯ. ಅದೇನೊಂದು 10-15 ವರ್ಷ, 12 ವರ್ಷದಿಂದ ಯಾರನ್ನು ಚೂಸ್ ಮಾಡಿದ್ಯೋ, we have chosen the right person at the right time.
ಒಳ್ಳೇದಂತೀವಿ ನಾವು. ಇವಾಗಲಿಗೆ ಮುಕ್ತಿಯ ಕೊಡಬೇಕು, ಇಲ್ಲಾಂದರೆ ನಮ್ಮ ಜನಗಳನ್ನ ಇನ್ನೂ ಘೋರವಾಗಿ ಸಾಯಿಸ್ತಾರೆ. ಇಲ್ಲಿ ಯಾರೇ ಆಗಲಿ ಹಿಂದೂ ಮುಸ್ಲಿಮ್ಸ್ ಬಂದು ಯಾವುದೇ ಆಗಲಿ, Pakistan ಮುಸ್ಲಿಮ್ಸ್ ಅಲ್ಲ, ಇಲ್ಲ ಇಂಡಿಯನ್ ಮುಸ್ಲಿಮ್ಸ್ಗಳು ಎಲ್ಲ ಅವರೇ ಯುದ್ಧಕ್ಕೆ ಇಳಿತೀವಂತಾರೆ, ನಾವೇ ಇಳಿತೀವಿ ಯುದ್ಧಕ್ಕೆ ಅಂದಿದ್ದಾರೆ. ಅವರ ಮತದವರು ಅವರೇ ಬಂದು ಯುದ್ಧಕ್ಕೆ ಇಳಿತೀನಂದರೆ ನಾವು ಇಳಿಯೋದ್ರಲ್ಲಿ ಏನು ತಪ್ಪಿದೆ? ಅವರು ಅಲ್ಲ ಅಂತ ಅವರೇ ಅಲ್ಲ ಅಂತ ಹೇಳೋರು. ನಮ್ಮ ಕುರಾನಲ್ಲಿ ಬಂದ್ಬಿಟ್ಟು ಈ ಥರ ಮಾಡು ಅಂತ ನಾವು ಹೇಳಿಲ್ಲ, ನಾವೇ ಇಳಿತೀನಂತ ಮುಸ್ಲಿಮ್ಸೇ ಇಳಿದಿದ್ದಾರೆ ನಮ್ಮ ಕರ್ನಾಟಕದ ಮುಸ್ಲಿಮ್ಸು. ಅವಾಗ ನಮ್ಮ ಹಿಂದೂಗಳು ಯಾಕೆ ಇಳಿಬಾರ್ದು, ಏನು ಭಯ ಪಡಬೇಕು ಅಂತ ಹೇಳಿ ಜೀವ ಯಾವತ್ತಾದ್ರೂ ಹೋಗುತ್ತೆ, ಅದು ನಮ್ಮ ದೇಶಕ್ಕಾಗಿ ಹೋಗ್ಬೇಕಂತ ಜನಗಳನ್ನು ನಾನು ತಿಳಿಸ್ತೀನಿ. ನಮ್ಮ ಜನನ ಕಾಪಾಡೋಕ್ಕೆ ಮೋದಿ ಒಬ್ಬರೇನೆ, ಅವ್ರೊಬ್ಬರ ಜೀವನ ಪಡ ಇಟ್ಟು ಕೆಲಸ ಮಾಡ್ತಾ ಇದ್ದಾರೆ ಅಂಥದ್ದು ಅವ್ರು ಅಂಥ ವ್ಯಕ್ತಿನೇ ಮುಂದೆ ಬಂದಾಗ ಇಲ್ಲಿ ಸಾವಿರಾರು ಗಂಟ್ಲೆ ಇವತ್ತು ನಾವು ಎಲ್ಲ ಸಂತೋಷವಾಗಿದ್ದೀವಿ, ಎಲ್ಲ ನಾವು ಬೇಕಾದಷ್ಟು ಫೆಸಿಲಿಟಿ ಚೆನ್ನಾಗಿ ಕುಂತಿದ್ದೀವಿ ಅಂದರೆ ಸ್ವಾತಂತ್ರ್ಯ ಇಂಡಿಯಾ ಅಂದರೆ ಇಂಡಿಯಾಗೆ ಸ್ವಾತಂತ್ರ್ಯ ಬಂದ್ರೂ ನಮಗೆ ಸ್ವಾತಂತ್ರ್ಯ ಕೊಟ್ಟಿಲ್ಲ. ಇವಾಗ ಸ್ವಾತಂತ್ರ್ಯ ಕೊಡ್ತಾ ಇರೋದೇ ಮೋದಿಯವರು, ನಿಜ ಅದೇನೆ.
ಈಗ ಕರ್ನಾಟಕದಲ್ಲಿ ಒಂದು ಕಡೆ ಸಿದ್ದರಾಮಯ್ಯನವರು ಫಸ್ಟ್ ಹೇಳಿದ್ರು, ಶಾಂತಿಯಿಂದ ಇದ್ರೆ ಒಳ್ಳೇದು, ಯುದ್ಧ ಬೇಡ ಅಂತ ಹೇಳಿದ್ರು. ಈಗ ಅದನ್ನ ಒಪ್ಕೊಂಡಿದ್ದಾರೆ. ಬಟ್ ಕರ್ನಾಟಕದಲ್ಲಿ ಕಾಂಗ್ರೆಸ್ ಒಂದ್ ರೀತಿಯಲ್ಲಿ, ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ನಿಮಗೆ ಗೊತ್ತಿರಬಹುದು, ಮೋದಿ ತೆಗೆದುಕೊಳ್ಳುವಂತ ಒಂದು ಸ್ಟೆಪ್ಸ್ ಬಗ್ಗೆ ಯಾವಾಗ್ಲೂ ಅಪೋಸ್ ಮಾಡ್ಕೊಂಡೇ ಇರುತ್ತೆ. ಬಟ್ ಈ ವಿಷಯದಲ್ಲಿ ಯಾವ ರೀತಿ ಕಾಂಗ್ರೆಸ್ ಒಂದು ಇದಕ್ಕೆ ಬರಬಹುದು?
ನಾನು ಒಂದು ವಿಷಯ ಹೇಳೋಕೆ ಇಷ್ಟಪಡ್ತೀನಿ. ಇದು ಕಾಂಗ್ರೆಸ್ಸು BJPಯ ವಿಷಯ ಅಲ್ಲ, ಒಂದೊಂದು ಮನೆಯ ಜನಗಳ ಜೀವನದ ಪ್ರಶ್ನೆ. ಪ್ರಭುತ್ವ ದೊಡ್ಡದಾಗಿದೆ, ನಮ್ಮ ಜನಗಳ ಜೀವನ ಇವತ್ತು ನಾಳೆ ಮಾಡೋಣ ನಾಳೆ ಮಾಡೋಣ ಅಂದಿದ್ದಕ್ಕೆ ಅಷ್ಟು ಆ ಕಾಲದಿಂದ ಇವತ್ತುವರೆಗೂ ನಮಗೆ ಯಾವತ್ತಿಗೂ ಯುದ್ಧ ನಡೀತಾನೇ ಇದೆ, ಯುದ್ಧನ ಯಾರು ನಿಲ್ಲಿಸಿದ್ದಾರೆ, ಯಾರು ಒಳ್ಳೇದು ಮಾಡಿದ್ದಾರೆ? ಇವತ್ತು ಯಾವಾಗ ಮೋದಿ ಅವ್ರು ಬಂದಿದ್ದಾರೋ ಅವತ್ತರಿಂದಾನೇ ಇವತ್ತುವರೆಗೂ ಯುದ್ಧ ನಮ್ಮ Pakistan ಸ್ವಲ್ಪ ಅಣಗಿದೆ. ಒಂದು ವಿಷಯ ಕೇಳಬೇಕಂದ್ರೆ ಈಗ ಒಂದೇ ಒಂದು ನೀರನ್ನು ಸ್ಟಾಪ್ ಮಾಡಿದ್ದಕ್ಕೆ ಅವರು ರೊಚ್ಚಿಗಿದ್ದಿ ನಿಂತಿದ್ದಾರೆ, ಅವರಿಂದ ಏನೂ ಮಾಡೋಕ್ಕಾಗಲ್ಲ. ಇದು Pakistan ಇಂಡಿಯಾ ಅದೆಲ್ಲ ಜನಗಳ ವಿಷಯನ ತಿಳ್ಕೊಂಡು ಮೋದಿಯವರು ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬ ಪ್ರಜೆನೂ ನಮ್ಮ ಇಂಡಿಯನ್ಸು ಅವ್ರಿಗೆ ಸಪೋರ್ಟ್ ಕೊಟ್ಟು ನಾವು ಇರ್ತೀವಿ ಅಂತೇಳಿ ನಮ್ಮ ಮನೆಗೆ ಒಬ್ಬರನ್ನ ಕಳ್ಸ್ಕೊಡ್ಬೇಕು. ಬಾಯಿ ಇಲ್ದಿರೋಂಥ ಜೀವದ ನಾಯಿಗಳೇ ಇವತ್ತು ಪ್ರಾಣನ ಒತ್ತೆ ಇಡ್ತಾ ಇದೆ.
ಪ್ರಾಣ ಒತ್ತೆ ಇಡ್ತಾ ಇದೆ. ಆ ಥರ ಇರೋವಾಗ ನಾವು ಮನುಷ್ಯರು ಇವತ್ತಿಷ್ಟು ಸ್ವಾತಂತ್ರ್ಯವಾಗಿದ್ದೀವಿ. ನಮ್ಮ ಮನೇಲಿ ಒಂದು ಜೀವ ಹೋದ್ರೂ ಪರವಾಗಿಲ್ಲ, ಹೋಗಿ ನಾವು ಇದು ಹೋರಾಟ ಮಾಡೋಣ. ಅದು ಯಾರೇ ಇರಲಿ, ಕಾಂಗ್ರೆಸ್ ಪಕ್ಷ ಇರ್ಬೋದು, ಪ್ರೇರೆ ಎಲ್ಲ ಪಕ್ಷದವರು ಅದನ್ನು ಮಾತ್ರ ಮಾತಾಡಬೇಕು. ಶಾಂತಿ ರೀತಿ ಎಷ್ಟು ದಿನ ಇರೋಣ ನಾವು, ಎಷ್ಟು ದಿನ ಇರಬೇಕು ಶಾಂತಿ ರೀತಿ? ನಮಗೇನು ಶಾಂತಿ ಕೊಟ್ಟಿದ್ದಾರೆ ಅವರು? ಈಗ ಸ್ಟಾರ್ಟ್ ಮಾಡಿದಾರಲ್ಲ, ನಿಮ್ಮಿಂದ ಏನು ಕಿತ್ಕೊಳಕ್ಕಾಗಲ್ಲ ಅಂತ ಅಷ್ಟು ಅಸಹ್ಯವಾಗಿ ಅವ್ರು ಮಾತಾಡಿದಾರಲ್ಲ. ಅಂದರೆ ನಮ್ಮ ಇಂಡಿಯಾದವರು ಏನು ಮಾಡ್ತಾ ಇದ್ದಾರೆ? ಇದೆಲ್ಲ ರಾಜಕಾರಣಿಗಳು ಕುತಂತ್ರದ ಮಾತೆಲ್ಲ ಕಟ್ಟಾಕಿ ಜನಗಳಿಗೆ ನ್ಯಾಯ ಕೊಡೋಕೆ ಅವರು ಇಳಿದು ಕೆಲಸ ಮಾಡಬೇಕು. ಅವರು ಇದ್ದಾರೆ ಇಂಡಿಯಾದಲ್ಲಿ, ಅವರು ಇದ್ದಾರೆ, ಅವ್ರ ಮೇಲೆ ಆಗ್ಬೋದು ಇದ್ದ. ಅವ್ರು ಹಾಕೋಂಥ ಬಾಂಬು, ಅವ್ರು ಹಾಕೋಂಥದ್ದು ಯಾರ ಮನೆಗೆ ಹಾಕ್ತಾರೆ ಗೊತ್ತಿಲ್ಲ. ಅವ್ರು ಬಂದ್ಬಿಟ್ಟು ಬಂದು ಕಾಂಗ್ರೆಸ್ ಮನೆ, BJP ಮನೆ ಅಂತ ನೋಡಿ ಹಾಕಲ್ಲ. ಪ್ರತಿಯೊಬ್ಬರಿಗೂ ಜೀವನೇ, ಪ್ರತಿಯೊಂದು ಜೀವನೂ ಹೋಗುತ್ತೆ ಅನ್ನೋದು ನಮ್ಮ ಉದ್ದೇಶ ಅಷ್ಟೇ ಮ್ಯಾಮ್. ನಾವು ಯಾವತ್ತಿಗೂ ನಮ್ಮ ದೇಶನ ಕಾಪಾಡೋಕ್ಕೆ ಯಾರೇ ಇರಲಿ, ನಮ್ಮ ದೇಶದಲ್ಲಿರೋರಿಗೆ ನಾವು ಹೇಳೋದು ಇಷ್ಟೇ, ಯುದ್ಧಕ್ಕೆಲ್ಲ ಸಿದ್ಧವಾಗಿರಬೇಕು, ಆಗಬೇಕು ಅಷ್ಟೇ. ಯುದ್ಧ ಮಾಡಿ ಏನೊಂದು ಗೆದ್ಕೋಬೇಕು. ಎಲ್ಲೇ ಆಗಲಿ ಹೋರಾಟ ಇಲ್ದಿರ ಯಾವುದಕ್ಕೆ ಪಡೆಯೋಕ್ಕಾಗಲ್ಲ, ಹೋರಾಟ ಇದ್ದರೆ ಪಡಿತೀವಿ. ಅದೇ ರೀತಿನೇ ಯುದ್ಧ ಮಾಡಬೇಕು, ಅವ್ರನ್ನ ಗೆಲ್ಲಬೇಕು, ಅವ್ರು ಕೊಟ್ಟನ ಹಣಗಿಸ್ಬೇಕು. ಈ BJP ನಮ್ಮ ಈ ಇವಾಗ ಬಂದ್ಬಿಟ್ಟು Pakistan ಅಂತಾರಲ್ಲ, ಅದ್ರ ಹೆಸರೇ ಇರ್ಕೂಡ್ದು. ಎಲ್ಲೇ ಆದರೂ ಜೈ ಶ್ರೀರಾಮ್ ಒಂದೇ ಇರಬೇಕು. ಎಲ್ಲ ನಮ್ಮದು, ಎಲ್ಲರಿಗೂ ಅಷ್ಟೇ ಜೈ ಶ್ರೀರಾಮ್, ಎಲ್ಲಿಗೂ ಅಷ್ಟೇ ಅದೇ ಬೆಳಬೇಕು. ಈ ಅದ್ರ ಹೆಸರೇ ಹೇಳ್ಬಾರ್ದು. ಅವರೇ ಅದ್ರ ಹೆಸರು ಹೇಳಲ್ಲ, ಅವರೇ ಅದ್ರ ಕಾಲಲ್ಲಿ ತುಳಿತಾರೆ ಅಂದರೆ ಅವ್ರಿಗೆ ಎಷ್ಟು ಮನಸ್ಸು ನೊಂದಿರುತ್ತೆ, ನಮ್ಮ ವರ್ಗದನ್ನ ಇಟ್ಕೊಂಡು ಈ ಥರ ಕೆಲಸ ಮಾಡ್ತಾರೆ ಅಂತ. ಅದಕ್ಕೆ ಅದು ನಾವು ಹೇಳ್ತೀವಿ ಮ್ಯಾಮ್.
ಯಾವ ಸಿಂಧೂರ ಯಾರು ಅಳಿಸಿದಾರೋ ಅವರು ಸರ್ವನಾಶ ಆಗಬೇಕು. Pakistan ಮತ್ತು ಟೆರರಿಸ್ಟು ಒಂದು ಇದನ್ನು ಬುಡನೂ ಇರಬಾರ್ದು. ಇಲ್ಲಿರೋರು ಅಷ್ಟೇ, ಇಲ್ಲಿರೋರ್ನು ಅವ್ರನ್ನ ಸಾಯಿಸಬೇಕು. ಯಾರು ಸಪೋರ್ಟ್ ಮಾಡ್ತಾ ಇದ್ದಾರೆ ಇಲ್ಲಿ ಅವ್ರಿಗೂ ಅಷ್ಟೇ, ಇಲ್ಲಿರೋರ್ನು ಹುಡುಕ್ಬೇಕು, ಅವ್ರ ಜೊತೆಲಿರೋರ್ನೇ ಹುಡುಕಿ ಅವ್ರನ್ನ ಸಾಯಿಸಬೇಕು, ಅವ್ರ ಮಟ್ಟ ಹಾಕಬೇಕು. ಸಿಂಧೂರನ ಉಳಿಸ್ಬೇಕಾದ್ರೆ ಇಲ್ಲಿರೋರ್ನು ಸಾಯಿಸಬೇಕು. ಇಲ್ಲಿ ಮುಸಲ್ಮಾನರು ಯಾರು ಇದು ಸಪೋರ್ಟ್ ಮಾಡ್ತಾ ಇದ್ದಾರೆ ಅವರು ಅವ್ರ ಜೊತೆಯಲ್ಲಿ ಇದ್ದು ಕರ್ಕೊಬಂದು ಅವ್ರನ್ನೇ ಸಾಯಿಸಬೇಕು. ಆ ಥರ ಯಾರು ಸಿಂಧೂರ ಅಳಿಸಿದಾರೋ ಅವ್ರನ್ನ ನಿರ್ನಾಮ ಮಾಡೋ ಗಂಟನೂ ಅವ್ರನ್ನ ಬಿಡಬಾರ್ದು. ಯಾವುದೇ ಸರ್ಕಾರ ಆಗಲಿ, ಯಾವುದೇ ಸರ್ಕಾರ ಆಗಲಿ, ಮೋದಿಜಿ ಆಗಲಿ, ಇನ್ನೊಬ್ಬರಾಗಲಿ, ಎಲ್ಲ ಸರ್ಕಾರನೂ ಒಂದೇ ಆಗಬೇಕು. ಆ ಥರ ಇದ್ರೇ ಅವ್ರನ್ನ ಸರ್ವನಾಶ ಮಾಡಬೇಕು.
ಮೊದಲು ಸಿದ್ದರಾಮಯ್ಯನವರು ಯುದ್ಧ ಬೇಡ, ಶಾಂತಿ ಇರ್ಲಿ ಅನ್ನೋ ತರ ಮಾತಾಡಿದ್ರು. ಬಟ್ ಈಗ ಅಟ್ಯಾಕ್ ಆದ್ಮೇಲೆ ಸರಿ ಮಾಡಿದೆ ಅಂತ ಹೇಳಿದ್ರು.
ಸಿದ್ದರಾಮಯ್ಯ ಅವರು ಅವ್ರು ಪೆವರ್ ಆಗಿದ್ರು, ಅವ್ರು ಪೆವರ್ ಆಗಿದ್ರು. ಈಗ ಗೊತ್ತಾಗ್ತಾ ಇದೆ ಅವ್ರಿಗೆ, ಅವ್ರಿಗೆ ಗೊತ್ತಾಗಲಿ ಸಿದ್ದರಾಮಯ್ಯ ಅವ್ರಿಗೆ ಗೊತ್ತಾಗಿ ಅವರು ಪಶ್ಚಾತ್ತಾಪ ಪಡ್ತಾ ಇದ್ದಾರೆ. ಜನನೂ ಬಿಡ್ತಾ ಇಲ್ಲ. ಅದಕ್ಕೋಸ್ಕರ ಪ್ರತಿಯೊಬ್ಬರೂ ಯಾವ ಸರ್ಕಾರ ಆಗಲಿ, ಯಾರು ಸಿದ್ದರಾಮಯ್ಯರಾಗಲಿ, DK Shivakumar ಆಗಲಿ, ಯಾರೇ ಆಗಲಿ ಸಪೋರ್ಟ್ ಮಾಡಲೇಬೇಕು, ಒಂದೇ ಕೈ ಆಗಬೇಕು. ಆವಾಗಲೇ Pakistan ನ ನಿರ್ನಾಮ ಮಾಡೋಕ್ಕೆ ಸಾಧ್ಯ. ಆಗಿದ್ರೇ ಅದು ಇದು ಸಿಂಧೂರಕ್ಕೆ ಹೆಸರು ಬರೋದು.
I think 70% of the Indian people will be happy. ಆಯಿತಾ? ನಾವು ಯಾರನ್ನು ಚೂಸ್ ಮಾಡಿದ್ದೀವೋ, ನಮ್ಮನ್ನು ಕರೆಕ್ಟಾಗಿ ರಕ್ಷಣೆ ಮಾಡ್ತಿದ್ದಾರೆ ಅಂಥವ್ರನ್ನೇ ನಾವು ಚೂಸ್ ಮಾಡಿದ್ದೀವಿ ಅನ್ನೋದು ಅದೊಂದು ಭಾಗ್ಯ. ಅದೇನೊಂದು 10-15 ವರ್ಷ, 12 ವರ್ಷದಿಂದ ಯಾರನ್ನು ಚೂಸ್ ಮಾಡಿದ್ಯೋ, we have chosen the right person at the right time.
ಹಾ ಹಾ
So most of the Indians will be with Modi. Any ನ್ಯಾಯಪ್ರಿಯರು will be with Modi, ಅದು ಮಾತ್ರ ಗ್ಯಾರಂಟಿ.
Thank you madam.
हमें operation Sindoor नाम को सुन के बहुत अच्छा लगा। बहुत अच्छा नाम है क्योंकि ये चीज़ रिप्रेजेंट करती है कि जो हादसा हुआ है उस चीज़ को ये चीज़ रिप्रेजेंट करती है। तो हाँ, ये सही है। बट हाँ, ये कहना चाहूँगी कि Pakistan को कुछ ना कुछ सीख लेना चाहिए इस चीज़ से और उनको ये सारी चीज़ें दोबारा नहीं करनी चाहिए क्योंकि उन लोगों ने पहले भी कर चुका है। एक्चुअली मोदी ने बहुत अच्छा डिसीजन लिया है क्योंकि अगर कोई और कंट्री होती तो या तो Pakistan को पूरा तबाह कर देती, बट मोदी ने बहुत अच्छा एक्शन लिया है कि उन लोगों ने सिर्फ खाली जो टेररिस्ट का जो प्लेसेस है उसको ही तबाह किया और किसी चीज़ को तबाह नहीं किया है। बेसिकली Pakistan सब खाली धमकी दे सकता है, कुछ नहीं कर सकता because of
वो है ही छोटा सा कंट्री, वो क्या कर सकता है।
हाँ, because थोड़ा सा कंट्री और वहाँ पे खुद पानी की इश्यूज चल रहे हैं। वहाँ पे जो पब्लिक है उनके पास खाने के लिए कुछ नहीं है और उनको पानी की बहुत ज़्यादा दिक्कत हो रही है। एंड मैं यही चीज़ कहना चाहूँगी,
इंडिया चाहे तो उसको एक तरफ से ख़त्म कर सकता है एकदम, अगर वो चाहे तो, क्योंकि हमारे इंडिया में वो पानी उनको वो करता है, तो ऑब्वियसली वो एक चाहे तो वो एकदम ख़त्म ख़त्म कर सकते हैं उसको। तो वो try.
because India ने उनको 80% पानी दिया था और अभी इंडिया ने 80% पानी उनसे ले लिया है। एंड I guess जो ये सारे जो बड़े बड़े लोग हैं Pakistan में वो खा सकते हैं आराम से, बट जो उनकी पब्लिक्स है उनके पास कुछ खाने के लिए नहीं है। उनको अपने पब्लिक के बारे में सोचना चाहिए, अपने बारे में छोड़ के।
ರೋಮಾಂಚನ ಆಯಿತು ಆ್ಯಕ್ಚುಲಿ.
Okay.
ಎಷ್ಟೊಂದು ಜನ ಹಸ್ಬೆಂಡ್ಸ್ನ ಮಾತ್ರ ಕೊಂದಿದ್ದಾರೆ.
Hmm.
ನವವಧು ಅವ್ರ ಪೇಯ್ನ್ ಏನು ಅಂತ ಅರ್ಥ ಆಗುತ್ತೆ.
Hmm.
ಅವರಿಗೋಸ್ಕರ ಒಂದು ಆಪ್ರೇಷನ್ ಮಾಡಿರೋದು, ಅವ್ರಿಗೆ ಕೊಡೋ ರೆಸ್ಪೆಕ್ಟ್ ಅಂತ ನಂಗೆ ಫೀಲ್ ಆಗುತ್ತೆ.
Okay. ಈಗ ಮತ್ತೆ ಅಟ್ಯಾಕ್ ಮಾಡ್ತಾ ಇದೆ bharat Pakistan ದ ಮೇಲೆ. ಎಲ್ಲೋ ಒಂದು ಕೆಲವೊಂದು ಕಡೆಗಳಲ್ಲಿ ಮತ್ತೆ ಅಟ್ಯಾಕ್ ಮುಂದುವರಿಸ್ತಿದೆ. ಸೊ ಎಲ್ಲೋ ಒಂದ್ ಕಡೆ ಮುಂದಿನ ದಿನಗಳಲ್ಲಿ Pakistan ಕೂಡ ಅಟ್ಯಾಕ್ ಮಾಡುತ್ತೆ, ಯುದ್ಧನೇ ಆಗ್ಬಿಡುತ್ತೆ ಅನ್ನೋ ಆತಂಕ ಕೆಲವರಲ್ಲಿದೆ. ಯುದ್ಧ ಆಗಬೇಕಾ ನಿಮ್ ಪ್ರಕಾರ?
ಆಗದೇ ಇದ್ದರೆ ಒಳ್ಳೆಯದು, ಬಟ್ ಹಾಗಂತ ನಾವು ಸುಮ್ಮನೆ ಕೂತ್ಕೊಳ್ಳೋದು ಒಳ್ಳೆಯದಲ್ಲ.
ಹಾ. ಹ್ಮ್ ಹ್ಮ್.
ಅವ್ರು ಮತ್ತೆ ತಪ್ಪು ತಿಳ್ಕೊಂಡು ಇವರೇನು ಮಾಡಲ್ಲ ಅಂತ ಮತ್ತೆ ಮತ್ತೆ ಅಟ್ಯಾಕ್ ಮಾಡೋದು ಒಳ್ಳೆಯದಲ್ಲ.
ಎಸ್. ಈಗ ಮೋದಿ ಸರ್ಕಾರ ಯುದ್ಧ ಮಾಡೋದಕ್ಕೆ ಭಾರತೀಯ ಸೇನೆ ಒಂದು ಒಳ್ಳೆ ನಿರ್ಧಾರಕ್ಕೆ ಬರ್ಲಿ ಅನ್ನೋದು ಕೂಡ ಕೆಲವರು ಹೇಳ್ತಿದ್ದಾರೆ. ಸೊ ನಿಮಗೆ ಹೇಗೆ ಅನ್ಸುತ್ತೆ?
ಖಂಡಿತ. ಯಾ, ಬರಲಿ ಬರಲಿ, ಖಂಡಿತ ಬರಲಿ. ಯಾಕಂದರೆ ಇದು ಸ್ಟಾಪ್ ಮಾಡಬಾರ್ದು. ಕಂಟಿನ್ಯೂ ಇದ್ದರೆ ಅವ್ರಿಗೆ ಭಯ ಇರುತ್ತೆ. ಇಲ್ಲಾಂದರೆ ಮತ್ತೆ ಸ್ವಲ್ಪ ದಿವಸ ಇದಾಗೋದು, ಮತ್ತೆ ಸ್ಟಾರ್ಟ್ ಮಾಡ್ತಾರೆ ಅಲ್ವಾ?
ಮೇಡಮ್, ನಿಮಗೆ ಹೇಗೆ ಅನಿಸ್ತು ಆಪರೇಷನ್ ಸಿಂಧೂರ ಅನ್ನೋ ಹೆಸರು ಕೇಳಿ?
ಖುಷಿಯಾಗುತ್ತೆ.